ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಮಲ್ಲಿಗೆ ಇಡ್ಲಿಯನ್ನು ಪರ್ಫೆಕ್ಟಾಗಿ ಈ ಅಳತೆಯಲ್ಲೇ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಸ್ಮೂತಾಗಿ ಬರುತ್ತೆ. ಮಲ್ಲಿಗೆ ಅಷ್ಟೇ ಸ್ಮೂತಾಗಿರುತ್ತೆ ಈ ಇಡ್ಲಿನೂ ಕೂಡ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಸುಮಾರು ವಿಧಾನದಲ್ಲಿ ತೋರಿಸ್ತಾರೆ, ನಾ ಮಾಡುವ ವಿಧಾನದಲ್ಲಿ ನೀವು ಮಾಡಿಕೊಂಡ್ರೆ ಖಂಡಿತ ಈ ಇಡ್ಲಿ ಸ್ಮೂತಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನಿಲ್ಲಿ ಒಂದು ಗ್ಲಾಸ್ ಆಗೋಷ್ಟು ಉದ್ದಿನ ಬೇಳೆನ ತೆಗೆದಿಟ್ಕೊಂಡಿದ್ದೆ ನೋಡಿ. ಹಾಗೆ ಮೂರುವರೆ ಗ್ಲಾಸ್ ಆಗುವಷ್ಟು ಅದೇ ಗ್ಲಾಸಲ್ಲಿ ಅಕ್ಕಿಯನ್ನು ತೆಗೆದಿಟ್ಕೊಂಡಿದ್ದೆ. ದೋಸೆ ಅಕ್ಕಿಯನ್ನು ಅರ್ಧ ಬೌಲ್ ಆಗುವಷ್ಟು ಮಂಡಕ್ಕಿ ಅಂದರೆ ಕಡಲೆಪುರಿಯನ್ನು ತೆಗೆದಿಟ್ಕೊಂಡಿರೋದು. ಇವನ್ನೆಲ್ಲವನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು ನಾಲ್ಕೈದು ಗಂಟೆ ಮೊದಲು ನೆನೆಸಿಟ್ಕೊಳ್ತೇನೆ. ಈಗ ಅಕ್ಕಿ, ಉದ್ದಿನಬೇಳೆ ಮತ್ತು ಅದಕ್ಕೊಂದು ಒಂದು ಸ್ಪೂನ್ ಆಗುವಷ್ಟು ಮೆಂತೆಕಾಳನ್ನು ಹಾಕ್ತಾ ಇರೋದು. ಇವನ್ನು ಚೆನ್ನಾಗಿ ವಾಶ್ ಮಾಡಿ ಈಗ ಒಂದು ನಾಲ್ಕು ಗಂಟೆ ಮೊದಲು ನೆನೆಸಿಟ್ಕೊಂಡ್ರೆ, ರುಬ್ಬಕ್ಕಿಂತ ಮೊದಲು ಒಂದು ಹತ್ತು ನಿಮಿಷ ಮೊದಲು ಮಂಡಕ್ಕಿಯನ್ನು ನೆನೆಸ್ಕೊಂಡ್ರೆ ಆಯಿತು. ಮಂಡಕ್ಕಿಯನ್ನು ಇವಾಗಲೇ ನೆನೆಸೋದೇನು ಬೇಡ, ರುಬ್ಬಕ್ಕಿದ್ರ ಮೊದಲೇ ನಾನೊಂದು ಒಂದು ಹತ್ತು ನಿಮಿಷ ಮೊದಲು ಇದನ್ನು ನೆನೆಸಿಟ್ಕೊಳ್ಳೋದು. ತುಂಬ ಚೆನ್ನಾಗಾಗತ್ತೆ ಇಡ್ಲಿನೂ ಕೂಡ. ನೀವು ಒಮ್ಮೆ ಟ್ರೈ ಮಾಡಿದರೆ ಇದೇ ವಿಧಾನದಲ್ಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನಾನು ರುಬ್ಬುವ ಹೊತ್ತಿಗೆ ಮಂಡಕ್ಕಿಯನ್ನು ನೆನೆಸ್ಕೊಂಡಿರೋದು ಒಂದು ಹತ್ತು ನಿಮಿಷ ಮೊದಲು. ಈಗ ಗ್ರೈಂಡರಲ್ಲಿ ನಾನು ರುಬ್ಕೊಳ್ತಾ ಇರೋದು. ಮತ್ತೊಮ್ಮೆ ಚೆನ್ನಾಗಿ ಇದನ್ನು ವಾಶ್ ಮಾಡಿಕೊಂಡು ಉದ್ದಿನ ಬೇಳೆಯನ್ನು ಮತ್ತು ಅಕ್ಕಿಯನ್ನು ಚೆನ್ನಾಗಿ ಇನ್ನೊಂದು ಸಲ ವಾಶ್ ಮಾಡಿಕೊಂಡು ಅದನ್ನು ಗ್ರೈಂಡರಲ್ಲಿ ಹಾಕ್ಕೊಳ್ತೇನೆ. ಮೊದಲು ನಾನು ಮಂಡಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ಒಟ್ಟಿಗೆ ಹಾಕಿಬಿಟ್ಟು ರುಬ್ಕೊಳ್ತೇನೆ. ಅಕ್ಕಿಯನ್ನು ಸಪ್ರೇಟ್ ರುಬ್ಕೊಳ್ಬೇಕು. ಯಾವಾಗೂ ನಾವು ಇಡ್ಲಿ ಮಾಡುವ ಮೆಥಡ್ ಅಂದರೆ ಹಾಗೆ ಇರುತ್ತೆ. ಅಕ್ಕಿಯನ್ನು ನಾವು ಸಪ್ರೇಟಾಗಿ ರುಬ್ಕೊಂಡಾಗಲೇ ಅದು ಚೆನ್ನಾಗಿ ಬರೋದು. ಎಲ್ಲ ಒಟ್ಟಿಗೆ ರುಬ್ಕೊಂಡಾಗ ಅಕ್ಕಿ ಉದ್ದಿನಬೇಳೆ ಸ್ಮೂತಾಗಿ ರುಬ್ಕೊಳ್ಬಾರ್ದು. ಉದ್ದಿನಬೇಳೆ ಅಷ್ಟೇ ಸ್ಮೂತಾಗಿ ನೈಸಾಗಿ ರುಬ್ಕೊಳ್ಬೇಕು. ಅಕ್ಕಿಯನ್ನು ನಾವು ಅದನ್ನು ತರಿತರಿಯಾಗಿ ರುಬ್ಕೊಂಡಾಗಲೇ ಅದು ಚೆನ್ನಾಗಾಗತ್ತೆ. ಈಗ ಇದು ಎರಡನ್ನು ನಾನು ಅಕ್ಕಿ ಮತ್ತು ಬೇರೆ ಅಕ್ಕಿಯನ್ನು ಸಪ್ರೇಟ್ ರುಬ್ಕೊಂಡು ಉದ್ದಿನಬೇಳೆ ಮುಂಡಕ್ಕಿಯನ್ನು ರುಬ್ಕೊಂಡು ಎರಡನ್ನು ಸಪ್ರೇಟ್ ಸಪ್ರೇಟ್ ರುಬ್ಕೊಂಡು ಈಗ ಒಟ್ಟಿಗೆ ಪಾತ್ರೆಯಲ್ಲಿ ಹಾಕಿ ಇಟ್ಟಿದ್ದೆ. ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಸ್ವಲ್ಪ ಉಪ್ಪನ್ನು ಹಾಕಿ ನಾನು ಓವರ್ ನೈಟ್ ಇಟ್ಕೊಳ್ತೇನೆ. ಇದನ್ನು ಉಪ್ಪನ್ನು ಹಾಕ್ಬಿಟ್ಟು ನಾವು ಮಿಕ್ಸ್ ಮಾಡಲ್ಲ, ಮೇಲ್ಗಡೆನೇ ಹಾಕಿರೋದು ನೋಡಿ. ಈಗ ಬೆಳಿಗ್ಗೆ ನೋಡ್ತಾ ಇರೋದು ಉಪ್ಪು ಸ್ವಲ್ಪ ಕಾಣ್ತಾ ಇದೆ ನಿಮಗೆ. ಉಪ್ಪನ್ನು ಹಾಕಿಬಿಟ್ಟು ನಾನು ರಾತ್ರಿ ಅದನ್ನು ಓವರ್ ನೈಟ್ ಇಟ್ಟಿದ್ದೆ. ಇವಾಗ ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿದೆ ನೋಡಿ, ನಿಮಗೆ ಕಾಣ್ತಾ ಇದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ಈ ಥರ ಹುದುಗಿದಾಗಲೇ ಅದು ಇಡ್ಲಿನೂ ಸ್ಮೂತಾಗಿ ಬರುತ್ತೆ. ಮಲ್ಲಿಗೆ ಇಡ್ಲಿ ಅಂದರೆ ಮಲ್ಲಿಗೆ ಅಷ್ಟೇ ಸ್ಮೂತಾಗಿ ಬರಬೇಕು, ಅಷ್ಟು ಸ್ಮೂತಾಗಿರುತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟು ಕೂಡ ಆಗಿರುತ್ತೆ ಈ ಒಂದು ವಿಧಾನದಲ್ಲಿ ಮಾಡಿಕೊಂಡಾಗ.
ಈಗ ಇನ್ನೊಂದು ಸಲ ಇದನ್ನು ಚೆನ್ನಾಗಿ ಮೇಲ್ಗಡೆ ಎಲ್ಲ ಉಪ್ಪಿರುತ್ತೆ ಅಲ್ಲ, ಹಾಗಾಗಿ ಅದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕೀಗ ನಾವು. ಮಿಕ್ಸ್ ಮಾಡಿಬಿಟ್ಟು ನಾನು ಇಡ್ಲಿ ಮಾಡುವ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಸವರಿಟ್ಟಿದ್ದೆ. ಎಣ್ಣೆ ಸವರೋದ್ರಿಂದ ಇಡ್ಲಿ ತೆಗುವಾಗ ಈಸಿಯಾಗಿ ಬರುತ್ತೆ, ಹಾಗಾಗಿ ಎಣ್ಣೆ ಸವರಿ ಇಟ್ಟಿದ್ದೆ. ಇದಕ್ಕೆ ಹಾಕಿಬಿಟ್ಟೀಗ ಇಡ್ಲಿಯನ್ನು ಮಾಡಿ ತೋರಿಸ್ತೇನೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಇಡ್ಲಿ ಪಾತ್ರೆಯನ್ನು ನಾನು ಇವಾಗಲೇ ನೀರು ಹಾಕಿಬಿಟ್ಟು ಕಾಯಲಿಕ್ಕೆ ಇಟ್ಕೊಂಡಿದ್ದೆ ಮೊದಲು. ಇಡ್ಲಿ ನೀರು ಆ ನೀರು ಬಿಸಿ ಆದ ನಂತರನೇ ಇಡ್ಲಿಯನ್ನು ನಾವು ಅಂತಸಲ್ಲಿ ಹಾಕಿಬಿಟ್ಟು ಹಿಟ್ಟನ್ನು ಹಾಕಿಬಿಟ್ಟು ಇಡಬೇಕು ಇಡಬೇಕಾಗತ್ತೆ. ಹಾಗಾಗಿ ಬೇಗನೆ ಆಗೋಗುತ್ತೆ. ಇಡ್ಲಿ ಪಾತ್ರೆಗೆ ನೀರು ಹಾಕಿ ಅದು ಕಾದ ನಂತರನೇ ಇಡಬೇಕು. ಒಂದು ಇಪ್ಪತ್ತು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಚೆನ್ನಾಗೇ ಆಗುತ್ತೆ. ಇಡ್ಲಿನೂ ಕೂಡ ತುಂಬ ಸ್ಮೂತಾಗಿ ಬರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ಎಷ್ಟು ಸ್ಮೂತಾಗಿ ಬರುತ್ತೆ ಅಂದರೆ, ನಾನಿವತ್ತು ಇಡ್ಲಿ ಜೊತೆ ತಿನ್ನಲಿಕ್ಕೆ ಆಲೂಗಡ್ಡೆಯ ಬಾಜಿಯನ್ನು ಮಾಡಿದ್ದು. ಈ ರೀತಿ ಮಾಡ್ಕೊಳ್ತೀವಿ ನಾವು, ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ ಅದು ಕೂಡ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ರಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ ಇನ್ನೊಬ್ಬರಿಗೂ ಶೇರ್ ಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.